ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ನಿಮ್ಮೆಲ್ಲರಿಗೂ ಟೈಟಲ್ ನೋಡಿನೇ ಗೊತ್ತಾಗಿರ್ತದೆ ರೀ ಏನು ವಿಷಯಪ್ಪ ಅಂತ ಹೇಳಿ, ಇವತ್ತಿಂದ ವಿಡಿಯೋ ಯಾವುದ್ರ ಸಲುವಾಗಿ ಅಂತ ಹೇಳಿ. ನಮಗಂತೂ ಫುಲ್ ಭಾಳ ಖುಷಿ ಆಗ್ಬಿಟ್ಟದ್ರಿ ನಮ್ಮ ಮನ್ಯಾಗ ಎಲ್ಲರಿಗೂ. ಇವಾಗ ನಮ್ಮ ಗೌರಿ ಕರು ಹಾಕ್ಯದ್ರಿ, ನಮ್ಮ ಗೌರಿದ ಡಿಲಿವರಿ ಆಗ್ಯದ, ನಮ್ಮ ಗೌರಿದಿಗೆ ಗಂಡು ಮಗುನ ಹೆಣ್ಣು ಮಗುನ ಅದನ್ನು ಹೇಳ್ತೀನಿ. ಮತ್ತು ನಮ್ಮ ಗೌರಿದ ಡಿಲಿವರಿ ಆಗ್ಬೇಕಾದ್ರೆ ಏನೆಲ್ಲ ಆಯಿತು, ಎಷ್ಟು ಕಷ್ಟ ಎಲ್ಲ ಆಯಿತು, ಮತ್ತು ಎಲ್ಲರಿಗೂ ಏನು ಕಷ್ಟ ಐತೆ ಅನ್ನೋದು ಪ್ರತಿಯೊಂದನ್ನು ಶೇರ್ ಮಾಡ್ಕೋತೀನಿ ರೀ. ಭಾಳ ಅಂದ್ರೆ ಭಾಳ ಕಷ್ಟಪಟ್ಟವ್ರಿ ಅದು. ನಮ್ಮ ಗೌರಿ ಡಿಲಿವರಿ ಆಗೋ ತನಕ ಏನಾಗಿತ್ತು ನಮ್ಮ ಗೌರಿ ಅನ್ನೋದನ್ನು ನಾನು ಅದ್ರದ ವಿಡಿಯೋಸ್ ಸಮೇತ ಮಾಡಿದ್ದೀನಿ ರೀ. ನಾನು ನಮ್ಮ ಗೌರಿದ ಡಿಲಿವರಿ ಆಗ್ಬೇಕಾದ್ರೆ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ ನಾನು ಇವತ್ತು. ಯಾಕಂದ್ರೆ ಭಾಳ ಅಂದ್ರೆ ಭಾಳ ಕಷ್ಟಪಟ್ಟೋಡ್ರಿ ನಮ್ಮ ಗೌರಿ ಅಂತೂ, ಅದ್ರ ಸಲುವಾಗಿ. ಮತ್ತು ಇನ್ನೊಂದಷ್ಟು ಏನಪ್ಪ ಅಂದ್ರೆ ಒಂದೆರಡು ಬರ್ತಡೇ ವಿಶ್ ಅದಾವ್ರಿ, ವಿಶ್ನ ಮಾಡಿ ಆದಮೇಲೆ ಲಾಗ್ನ ಸ್ಟಾರ್ಟ್ ಮಾಡ್ತೀನಿ ರೀ. ಮತ್ತು ಒಬ್ರಾಗ ಕಮೆಂಟ್ ಮಾಡಿ ಹೇಳ್ಯಾರಿ, ಅವ್ರದ ಮಗಳು ಬರ್ತಡೇ ಅಂತ್ರಿ ಇವತ್ತು. ಅವ್ರ ಮಗಳ ಹೆಸ್ರು ಬಂದುಬಿಟ್ಟು ನೂತನ ಅಂತ ಹೇಳ್ರಿ. ನೂತನ ಪುಟ್ಟ ಹುಟ್ಟು ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. 100 ವರ್ಷ ಸುಖವಾಗಿ ಸಂತೋಷವಾಗಿ ನಗ್ನಗ್ತಾ ಬಾಳ ಪುಟ್ಟ. ಮತ್ತೊಮ್ಮೆ ಹುಟ್ಟು ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ನೂತನ ಪುಟ್ಟ. ಮತ್ತು 9ನೇ ತಾರೀಕಿಗೆ ಒಂದು ಬರ್ತಡೇ ವಿಶ್ ಇತ್ರಿ, ಅದು ನಾನು ಮರ್ತು ಹೋಗ್ಬಿಟ್ಟಿದ್ರೆ. ನಾನು ಹೆಂಗಂತಂದ್ರೆ ನಾನು ನೀವೇನು ಬರ್ತಡೇ ವಿಶ್ ಅಂತ ಹೇಳ್ತೀರಲ್ರಿ, ಅವಾಗ ನಾನು ಕಮೆಂಟ್ಗೆ ರಿಪ್ಲೈ ಹಾಕ್ಬೇಕಾದ್ರೆ ಅದನ್ನು ಸ್ಕ್ರೀನ್ ಶಾಟ್ ತಗೊಂಡು ಇಟ್ಕೋತೀನಿ ರೀ. ಅದು ಆಮೇಲೆ ನಾನು ವೀಡಿಯೋಸ್ ಮಾಡ್ಬೇಕಾದ್ರೆ ನೋಡ್ಲಿಕ್ಕಪ್ಪ ಅಂತಂದ್ರೆ ನನಗೆ ನೆನಪು ಹೋಗ್ಬಿಡ್ತೀರಿ. ಹಂಗಾಗಿ ಒಂದು 2 ದಿವಸ ಮುಂಚೆ ಆದ್ರೆ ಭಾಳ ನೆನಪು ಹೋಗ್ತದೆ ರೀ. ಅಂದ್ರೆ ನನ್ನ ನಿಮ್ಮ ಬರ್ತಡೇ ನಾಳೆ ಅಥವಾ ನಾಡಿದ್ದನ್ನಷ್ಟ್ರೊಳಗೆ ನೀವು ಕಮೆಂಟ್ ಹಾಕಿದ್ರಂದ್ರೆ ನನಗೆ ನೆನಪು ಇರ್ತದೆ ರೀ. ಹಾಗಾಗಿ ನಾನು ನಿನ್ನೆ ಒಂದು ಬರ್ತಡೇ ವಿಶ್ ಮಾಡೋಕ್ಕಾಗಲಿಲ್ಲ ರೀ 9ನೇ ತಾರೀಕಿಂದ. ಅದಕ್ಕೆ ಸಾರಿ ಅಕ್ಕ, ನಾನು ನಿಮ್ಗೆ ಬರ್ತಡೇ ವಿಶ್ ಮಾಡೋಕ್ಕಾಗಲಿಲ್ಲ, ನನಗೆ ಭಾಳ ಬೇಜಾರು ಅನ್ಸಕತ್ರಿ ನಿಮ್ಮ ಕಮೆಂಟ್ ನೋಡಿ. ನನ್ನ ಅದ್ರ ಸಲುವಾಗಿ ನಾನು ವಿಶ್ ಮಾಡೋಕ್ಕಾಗದಿರೋ ಸಲುವಾಗಿ ಸಾರಿ ಅಕ್ಕ ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ ರೀ. ಮತ್ತು ಬರ್ತಡೇ ಮುಗಿದ ಮೇಲೆ ನಾನು ವಿಶ್ ಮಾಡಕತ್ತೀನಕ್ಕ. ಹುಟ್ಟು ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಸುಧಾಕ. ಮತ್ತೊಮ್ಮೆ ಹುಟ್ಟು ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಸುಧಾಕ. 100 ಕಾಲ ಸುಖವಾಗಿ ಸಂತೋಷವಾಗಿ ನಗ್ನಗ್ತಾ ಬಾಳಿ ಸುಧಾಕ. ಈಗ ನೋಡ್ರಿ ಬರ್ತಡೇ ವಿಶ್ ಮಾಡೋದಂತ ಐತ್ರಿ. ಈಗ ನಮ್ಮ ಗೌರಿದ ಡೆಲಿವರಿ ಆಗ್ಬೇಕಾದ್ರೆ ಏನೇನೆಲ್ಲ ಆಯ್ತು ಅನ್ನೋದನ್ನ ನೋಡ್ಕೊಂಬರ್ರಿ. ಮತ್ತು ಡೆಲಿವರಿ ಮಾಡೋಕೆ ಯಾರ್ಯಾರೆಲ್ಲ ಬಂದಿದ್ರು, ಏನಾಯಿತು, ಮತ್ತು ಏನು ಪಾಪು ಆಗ್ಯದ, ಮತ್ತು ನಾವು ಅಂದ್ರೆ ಇವಾಗ ಗೌರಿ ಡೆಲಿವರಿಗೆ ಬಾಣಂತನ ಯಾವ್ಯಾವ ರೀತಿ ಮಾಡಿದ್ವಿ, ಅದಕ್ಕೆ ಅಂದ್ರೆ ನಮ್ಮ ಕಡೆಗೆ ಈಗ ಹಸುಗಳಿಗೂ ಯಾವ ರೀತಿ ಬಾಣಂತನ ಮಾಡ್ತಾರೆ ಪ್ರತಿಯೊಂದನ್ನು ಇದರಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ ರೀ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿನಿ ರೀ. ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಇವಾಗ ನಮ್ಮ ಗೌರಿ ಡೆಲಿವರಿ ಹೆಂಗಾಯ್ತು ಮತ್ತು ನಮ್ಮ ಗೌರಿ ಬಾಣಂತನಕ್ಕೆ ನಾವು ಏನೇನೆಲ್ಲ ಮಾಡಿದ್ವಿ ಅನ್ನೋದನ್ನ ನೋಡ್ಕೊಂಬರ್ರಿ. ಈಗ ನೋಡ್ರಿ ಇದು ನಮ್ಮ ಗೌರಿದ ಡೆಲಿವರಿ ಸಮಯ ರೀ. ರಾತ್ರಿ ಇದು 10:30 ಆಗಿದ್ರಿ ಟೈಮ್. ಇವಾಗ ನಾವು ಭಾಳ ಅಂದ್ರೆ ಭಾಳ ನಮ್ಮ ಗೌರಿದ ಕಷ್ಟ ರೀ. ನಮ್ಮ ಕಣ್ಣಿಂದ ನೋಡೋಕ್ಕಾಗಲ್ಲ ರೀ ಗೌರಿ ಕಷ್ಟ ಅಂತೂ.
ಕರ ಚಲೋ ಅದ ಇಲ್ರಿ?
ರಾತ್ರಿ 7:30 8 ಗಂಟೆಗೆನ ಡೆಲಿವರಿ ಪೇನ್ ಸ್ವಲ್ಪ ಸ್ಟಾರ್ಟ್ ಆಗಿ ಕಟ್ ಆಗಿಬಿಟ್ಟದ್ರಿ ನಮ್ಮ ಗೌರಿಗೆ. ಡಾಕ್ಟರ್ ಸಾಬ್ರಿಗೆ ಫೋನ್ ಹಚ್ಚಕತ್ತೀವಿ ರೀ, ಫೋನ್ ಭೀ ಜಲ್ದಿ ಹತ್ತಲಾಗಿತ್ತು ರೀ. ಹಾಗಾಗಿ ಅವ್ರ 10:30ಗೆ ಬಂದ್ರು ರೀ ಅವರು. ಇಲ್ಲೇ ಡಾಕ್ಟರ್ ಸಾಬ್ರಿ ಅವರು 10:30ಗೆ ಬಂದಾರ್ರಿ. ಭಾಳ ಅಂದ್ರೆ ಭಾಳ ಕಷ್ಟ ಅಂತಲೇ ಹೇಳ್ಬೋದು ರೀ. ಯಾಕಂದ್ರೆ ನಮ್ಮ ಗೌರಿಗೆ ಡೆಲಿವರಿ ಪೇನ್ ಒಂದು ಸ್ವಲ್ಪ ಬಂದುಬಿಟ್ಟು ಕರು ಒಂದು ಸ್ವಲ್ಪ ಇದಾಗಿಬಿಟ್ಟು ಡೆಲಿವರಿ ಪೇನ ಕಟ್ಟಾಗ್ಬಿಟ್ಟತ್ರಿ. ಕಟ್ಟಾದ್ಮೇಲೆ ನಮ್ಮ ಗೌರಿ ಭಾಳ ಅಂದ್ರೆ ಭಾಳ ಕಷ್ಟ ಪಡಕತ್ತೋಳ್ರಿ. ಅದನ್ನು ನಮ್ಮ ಕಣ್ಣಿಂದ ನೋಡೋಕೆ ಆಗ್ಲಿಲ್ಲ ರೀ. ಮತ್ತು ಡಾಕ್ಟರ್ ಸಾಬ್ರಿಗೆ ಕರೆಸ್ದೆವು. ಕರ್ಸಿದ್ಮೇಲೆ ಅವ್ರ ಬಂದು ನೋಡ್ಬಿಟ್ಟು ಹೇಳಿದ್ರಿ ಅವ್ರು, ಅಂದ್ರೆ ಕರುವಿನ ಕಾಲು ಇದು ಕರು ಅಡ್ಡದ ಬರ ಆಗಂಗಿಲ್ಲ ಡೆಲಿವರಿ ಅಂಥೇಳಿ ಹೇಳಿದ್ರು ರೀ ಅವರು. ಹಾಗಾಗಿ ನಮಗಂತೂ ಏನು ಮಾಡ್ಬೇಕು ಏನಿಲ್ಲ ಅನ್ನೋದು ಒಂದು ಸ್ವಲ್ಪನೂ ದಿಕ್ಕು ತೋಚ್ಲಾರ್ದಂಗೆ ಆಗ್ಬಿಟ್ಟಿತ್ತು ರೀ.
ಇದು ಏ ಹೇಳ್ತದ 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 ಹೇಳ್ತದ.
ಮತ್ತು ಅವರ ಕರುನ ಸೀದಾ ಮಾಡ್ಕೊಂಡು ನಾನೆಲ್ಲ ಡೆಲಿವರಿ ಮಾಡ್ತೀನಿ ಅಂತ ಹೇಳಿದ್ರು ರೀ ಡಾಕ್ಟರ್ ಸಾಬರು. ಇವಾಗ ನೋಡಿರಿ ಡೆಲಿವರಿ ನಡೆದದ್ರಿ ನಮ್ಮ ಗೌರಿದ. ಭಾಳ ಅಂದ್ರೆ ಭಾಳ ಕಷ್ಟ ರೀ. ಡೆಲಿವರಿ ಪೇನ ಇರಲಿಲ್ಲ ರೀ ಒಂದು ಸ್ವಲ್ಪನೂ ನಮ್ಮ ಗೌರಿಗೆ.
ಉಳ್ತದೆ.
ಹಾಗಾಗಿ ಭಾಳ ಕಷ್ಟ ಐತ್ರಿ. ಅದ್ರೊಳಗೆ ಕರುವಿಗೂ ಭಾಳ ಕಷ್ಟ ಐತ್ರಿ. ಯಾಕಂತಂದ್ರೆ ಒಂದು 3 ಗಂಟೆ ಸಮಯ ಹೋಗ್ಯದ್ರಿ ಅದಕ್ಕೆ. ಉಸ್ರು ಕಟ್ಟದಂಗೆ ಆಗ್ಬಿಟ್ಟದ್ರಿ ಕರುವಿಗಂತೂ. ಆ ರೀತಿ ಆಗ್ಬಿಟ್ಟದ. ಹೆಂಗಾಗ್ತದೆ ಹೆಂಗಿಲ್ಲ ಅನ್ನೋಂಥದ್ದು ಒಂದು ಭಾಳ ಅಂದ್ರೆ ಭಾಳ ಚಿಂತೆ ಆಗ್ಬಿಟ್ಟೈತ್ರಿ. ನಮ್ಮ ಯಜಮಾನ್ರಿಗಂತೂ ಕೈಕಾಲೇ ಆಡಲಾಗಿರೋರಿಗೆ ಏನು ಮಾಡಬೇಕು ಏನಿಲ್ಲ ಅನ್ನಂಗೆ ಆಗ್ಬಿಟ್ಟೈತ್ರಿ. ನಮ್ಮ ಮನೆ ಮಂದಿ ಎಲ್ಲರೂ ಭಾಳ ಅಂದ್ರೆ ಭಾಳ ಚಿಂತೆ ಮಾಡ್ಲಕತ್ತಿದ್ದೇವೆ ನಾವು ಅದ್ರದ್ದೇನೆ. ಅಂದರೆ ಇವಾಗ ಕರು ಅಡ್ಡಿತ್ತಲ್ರಿ, ಅಡ್ಡಿದ್ದಿರೋ ಕರುನ ಸೀದಾ ಮಾಡಿಕೊಂಡು ಅದನ್ನು ಜಗ್ಗಿ ಬಿಟ್ಟು ತೆಗೆದ್ರಿ ಅವ್ರ.
ಸಣ್ಣ ದಮ್ಮವರಿ ಬುಕ್ಕುಡ್ರಿ.
ಡೆಲಿವರಿ ಪೇನ್ ಸ್ವಲ್ಪನೂ ಇರಲಿಲ್ಲ. ಡೆಲಿವರಿ ಪೇನ್ ಸಲುವಾಗಿ ಇಂಜೆಕ್ಷನ್ ಕೊಟ್ಟರು ಕೂಡ ಅದಕ್ಕೆ ನಮ್ಗೆ ಅವ್ರಿಗೆ ಡೆಲಿವರಿ ಪೇನ್ ಬಂದಿರಲಿಲ್ಲ ರೀ. ಇವಾಗ ನೋಡ್ರಿ ಕರು ಪೂರ್ತಿ ಸುಸ್ತಾಗಿ ಬಿಟ್ಟದ್ರಿ ಅದು. ಯಾಕಂದ್ರೆ 2-3 ಗಂಟೆ ತನಕ ಟೈಮ್ ತೊಗೊಂಡದಲ್ರಿ. ಹಾಗಾಗಿ ಕರು ಅಂತೂ ಫುಲ್ ಸುಸ್ತಾಗಿಬಿಟ್ಟಿದ್ರಿ. ಅದ್ರ ಸಲಕ ಅವರು ಡಾಕ್ಟರ್ ಸಾಬ್ರು ಏನು ಮಾಡಿದ್ರು ಅಂದ್ರೆ ಈ ರೀತಿ ಕಡಿ ಮಾಡಿ ಅದಕ್ಕೆ ಎಚ್ಚರ ಮಾಡಕತ್ತಾರೆ. ಪೂರ್ತಿ ಅದಕ್ಕೆ ಪ್ರಜ್ಞೆನೇ ಇರಲಿಲ್ಲ ರೀ ಕರುವಿಗೆ ನೋಡ್ರಿ ಹಂಗಾಗಿ ಅದಂಥೇಳಿ. ಹಾಗಾಗಿ ಆ ರೀತಿ ಒಂದು ಸ್ವಲ್ಪ ಎತ್ತಿ ಇವಾಗ ನೋಡ್ರಿ ಎತ್ತಿ ತಳ ಹಾಕಿದ ತಕ್ಷಣ ಒಂದು ಸ್ವಲ್ಪ ಕಿವಿ ಜಾಡ್ಸಕತ್ರಿ ಇವಾಗ. ಮತ್ತು ಈಗ ನೋಡ್ರಿ ಒಂದು ಸ್ವಲ್ಪ ಅದೆಲ್ಲ ಕಿವಿ ಅದು ಊದೋ ತನಕ ಅದಕ್ಕೆ ಒಂದು ಸ್ವಲ್ಪನೂ ಪ್ರಜ್ಞೆ ಇರಲಿಲ್ಲ ರೀ. ಇವಾಗ ನೋಡ್ರಿ ಹೆಂಗೆ ಹೆಡ್ಕೊ ಕಟ್ಟಾಕತ್ತದ. ಈಗ ನೋಡ್ರಿ ಕಿವಿ ಊದ್ಲಕತ್ತ ತಕ್ಷಣ ಹೆಡ್ಕ ಜಾಡ್ಸಕ್ಕೆ ಶುರು ಮಾಡ್ತ್ರಿ ಅದು. ಅಲ್ಲಿ ತನಕ ಅದಕ್ಕೊಂದು ಸ್ವಲ್ಪನೂ ಪ್ರಜ್ಞೆ ಇರಲಿಲ್ಲ ರೀ. ಈಗ ನೋಡ್ರಿ ಕಿವಿ ಅದು ಎಲ್ಲ ಊದ್ರಿ.
ಇಲ್ಲ,
ಮತ್ತು ಅದು ಖುರ ಅಂತೇಳಿ ಕಡಿತಾರೆ, ಅದಂದ್ರೆ ಕಾಲಿಗೆ ಅಲ್ಲೇನು ಬೆಳ್ಳು ಕಾಣಿಸ್ತಾವಲ್ಲ ರೀ, ಕಾಲಿಗೆ ಖುರ ರೀ.
ಅದು ಹೊಟ್ಯಾಗ ಮುಟ್ಟ ಇದು ತಿಂದಿದ್ದು ತರ ಅಲ್ಲ 2 ತಾಸು ಹೋಗ್ಯದ
ಅವು ಖುರಗಳು ಭೀ ಕಟ್ ಮಾಡಿದ್ರಿ ಯಜಮಾನ್ರು, ಖುರ ಕಟ್ ಮಾಡ್ಬೇಕಂತ ಹೇಳಿ.
ಸಾಬೂನು.
ಕರು ಅಂತೂ ಒಂದು ಸ್ವಲ್ಪ ಭಾಳ ಸುಸ್ತಾಗ್ಯದ ರೀ. ಅಂದ್ರೆ ಒಂದೊಂದು ಕರುಗಳು ಅಂತಂದ್ರೆ ಹಾರ್ಯಾಡ್ತಿರ್ತಾವೆ ರೀ ತಕ್ಷಣಕ್ಕೆ, ಆದರೆ ಇದು ಒಂದು ಸ್ವಲ್ಪ ಸುಸ್ತಾಗ್ಯದ ರೀ. ಬೆಳಗ್ಗೆ ತನಕ ಚಲೋ ಆತಂತ ಹೇಳ್ಯಾರ ಅವ್ರ ಡಾಕ್ಟರ್ ಸಾಬ್ರು. ಯಾಕಂತಂದ್ರೆ ಭಾಳ ಸುಸ್ತಾಗ್ಯದಲ್ಲ ರೀ ಅದಕ್ಕೆ. ಈಗ ಮತ್ತು ನಮ್ಮ ಗೌರಿದ ಡೆಲಿವರಿ ಆದ್ಮೇಲೂ ಮತ್ತೆ ಇಂಜೆಕ್ಷನ್ ಕೊಡಕತ್ತಾರ ರೀ. ಈಗ ಆಚೆ ಕಡೆಗೆ ಒಂದು ಇಂಜೆಕ್ಷನ್ ಕೊಟ್ಟಾರ. ಮತ್ತು ಡೆಲಿವರಿಗಿಂತ ಮೊದಲು ಒಂದೆರಡು ಇಂಜೆಕ್ಷನ್ ಕೊಟ್ಟಾರ. ಈಗ ಮತ್ತೆ ಇಂಜೆಕ್ಷನ್ ಕೊಡಕತ್ತಾರ ರೀ ಅದಕ್ಕೆ. ಡೆಲಿವರಿ ಆದ್ಮೇಲೂ ಮತ್ತೆ ಬೇರೆ ಇಂಜೆಕ್ಷನ್ ಕೂಡ ಇರ್ತಾವಲ್ಲ ರೀ. ಹಾಗಾಗಿ ಇವಾಗ ಮತ್ತೆ ಇಂಜೆಕ್ಷನ್ ಕೊಡಕತ್ತಾರೆ. ಭಾಳ ಚಲೋ ರೀ ನಮ್ದು ಹಣೆ ಬರ ನಿನ್ನೆ ದಿವಸ. ಯಾಕಂತಂದ್ರೆ ಮನುಷ್ಯರಾದ್ರೆ ಮಾತು ಬರ್ತಾವ, ಏನು ಅಲ್ಲಕತ್ತ ಅನ್ನೋದನ್ನು ಹೇಳ್ತಾರೆ. ಆದ್ರೆ ಇದು ಅಂತೂ ಮೂಕ ಪ್ರಾಣಿ ಅಲ್ರಿ, ಅದಕ್ಕೆ ಏನಾಗುತ್ತೆ ಅಂತೇಳಿ ಏನೂ ಗೊತ್ತಾಗಂಗಿಲ್ಲ. ಅದು ಏನು ಹೇಳಕ್ಕೆ ಬರ್ತದೆ, ಹೇಳಂಗಿಲ್ಲ. ಅದನ್ನು ನಾವೇ ಅರ್ಥ ಮಾಡ್ಕೋಬೇಕು. ಅದನ್ನು ಅರ್ಥ ಮಾಡಿಕೊಂಡು ಮತ್ತು ನಾವು ಫೋನ್ ಹಚ್ತೇವ್ರಿ ಡಾಕ್ಟರ್ಸ್ ಅವ್ರಿಗೆ, ಇದು ಡೆಲಿವರಿ ಆಗಂಗೆ ಕಾಣಂಗಿಲ್ಲ, ಯಾಕೋ ಭಾಳ ಇದು ಆಗ್ಲಕತ್ತದ ಅಂತ ಅಂದ್ಕೊಂಡು ಫೋನ್ ಹಚ್ಚಿದಾಗ ಅವ್ರು ತಕ್ಷಣಕ್ಕೆ ಬಂದ್ರು ರೀ. ಅವ್ರು ಬಂದ್ರು ಅಂತೇಳಿ ಚಲೋ ಆಯ್ತು ರೀ ನಮ್ದು. ನಮಗಂತೂ ಮನ್ಯಾಗ ಯಾರಿಗೂ ಕೈಕಾಲು ಆಡಲಾಗ್ಯವ್ರಿ, ಏನು ಮಾಡಬೇಕು ಏನಿಲ್ಲ ಅಂತ ಹೇಳಿ ಕಿಸಿಂದ್ರ. ಮತ್ತು ಈಗ ನೋಡಿರಿ ತಾಯಿ ಮಗು ನೋಡಿರಿ ಎಷ್ಟು ಚಂದ, ತಾಯಿ ಮಕ್ಕಳು ಪ್ರೀತಿ ನೋಡಿರಿ. ಮನುಷ್ಯರಾಗಲಿ ಒಂದು ಪ್ರಾಣಿ ಆಗಲಿ, ತಾಯಿಗೆ ಮಕ್ಳ ಮೇಲೆ ಪ್ರೀತಿ ಎಷ್ಟೊಂದು ಇರುತ್ತೆ ಅಂತ ಹೇಳಿ ನೋಡಿರಿ. ಈಗ ಭಾಳಷ್ಟು ಕಷ್ಟಪಟ್ಟರು ನಮ್ಮ ಗೌರಿ. ಇವಾಗ ನೋಡಿರಿ ಮಗಳಿಗೆ ಹೆಂಗೆ ಮುದ್ದು ಮಾಡಕತ್ತಾಳ ಅಂಥೇಳಿ. ಇದು ಹೆಣ್ಗರು ರೀ ಇದು. ಅಂದ್ರೆ ಇದು ಮೂರನೇ ಸರ್ತಿ ರೀ ನಮ್ಮ ಗೌರಿ. ನಾವು ಗೌರಿನ ತೊಗೊಂಡಾಗಿಂದ ಮೂರನೇ ಕರು ರೀ ಇದು. ಮೂರನೇ ಕರು ಆದರೂ ಕೂಡ ಬರೀ ಹೆಣ್ಣು ಕರು, <laughs> ಮೂರಕ್ಕೆ ಮೂರು ಹೆಣ್ಣು ಕರುನೇ ರೀ. ಮೊದಲೊಂದು ಹೆಣ್ಣು ಕರು, ಇವಾಗ ಹೋದ ವರ್ಷ ನಮ್ಮ ಪುಟ್ಟಲಕ್ಷ್ಮಿ ಅದಲ್ರಿ, ಅದನ್ನು ಹೆಣ್ಗರು, ಮತ್ತು ಈಗಿದ್ದನ್ನು ಹೆಣ್ಗರುನೇ ಅದ ರೀ. ಭಾಳ ಚಂದ ಅದಾವ ರೀ ಕರುಗಳಂತೂ. ಕರುಗಳಂತೂ ನೋಡಂಗಿಲ್ಲ ರೀ, ಅಷ್ಟು ಚಂದ ಅವ ರೀ. ಮೂರು ಕರು ಆದರೂ ಅಷ್ಟೇ ರೀ. ಮೊದಲಿಂದ ಫಸ್ಟ್ ಕರು ಫುಲ್ ವೈಟ್ ಆಗಿತ್ತು ರೀ. ಮತ್ತು ಇವಾಗ ನಮ್ಮ ಪುಟ್ಟಲಕ್ಷ್ಮಿ ಅಂತೂ ಹೆಂಗಳ ಅಂತ ನೋಡಿರಿ. ಮತ್ತು ಇದು ನೋಡಿರಿ, ಇದು ಕೂಡ ಕಲರ್ ಚಂದ ಅದ ರೀ. ಇದನ್ನು ನೋಡ್ಲಕ್ಕೆ ಭಾಳ ಚಂದ ಅನ್ಸಕತ್ತದ.
ಹಾ ಹಾ.
ಈಗ ಕರು ಒಂದು ಸ್ವಲ್ಪ ಹುಷಾರಾಯ್ತು ರೀ. ಹುಷಾರಾದ್ಮೇಲೆ ಈಗ ಒಂದು ಸ್ವಲ್ಪ ಹಾಲುಗಳ ತಳಗಳ ಹಿಂಡಿಬಿಟ್ಟು ಇವಾಗ ಕರುವಿ ಕುಡ್ಸಕತ್ತಾರ ನೋಡ್ರಿ ಯಜಮಾನ್ರು, ಹಾಲು ಕುಡ್ಸಕತ್ತಾರ ರೀ ಅದಕ್ಕೆ. ಯಾಕಂದ್ರೆ ಇನ್ನು ಇವಾಗ ಫಸ್ಟ್ ಅಲ್ರಿ, ಹಾಲು ಕುಡಿಯಕ್ಕೆ ಬರಂಗಿಲ್ಲ ರೀ ಅವಕ್ಕೆ. ನಾವು ಕುಡಿಸ್ದೀವಿ ಅಂತಂದ್ರನ ಕುಡಿತಾರೆ. ಮತ್ತು ಭಾಳಷ್ಟು ಹೊತ್ತು ನಾವು ಕರುವಿಗೆ ಹಾಲು ಕುಡಿಸ್ಲಿಕ್ಕಪ್ಪ ಅಂದ್ರೆ ಹಾಲು ಕುಡಿಯೋದನ್ನ ಮರ್ತು ಬಿಡ್ತಾವೆ ರೀ ಅವು.
ಚಂದ ಕರ.
ಹಾಗಾಗಿ ತಕ್ಷಣಕ್ಕೆ ಮತ್ತೆ ಹಾಲು ಕುಡಿಸ್ಬೇಕು ರೀ. ಒಂದು ಅರ್ಧ ಗಂಟೆ ಒಳಗೆ, ಡೆಲಿವರಿ ಆದ ಅರ್ಧ ಗಂಟೆ ಒಳಗನ ಹಾಲು ಕುಡಿಸ್ಬೇಕು ರೀ.
ಕುಡ್ಲಿಕತ್ತದ.
ಅದ್ರ ಸಲ್ಯಾಕ ಈಗ ಯಜಮಾನ್ರು ಅದಕ್ಕೆ ಹಾಲು ಕುಡ್ಸಕತ್ತಾರೆ ರೀ. ಇವಾಗ ಹಾಲು ಕುಡಿಗತ್ತದ ರೀ ಅದು ಕೂಡ.
ಈಚಕೊಂಜರ ಈಚಕೊಂಜರ ಕೊಡ್ಸ್.
ಹಾಗಾಗಿ ಅಂದ್ರೆ ಹಗಲು ಹೊತ್ತಲ್ಲಿ ಆದ್ರೆ ಏನೂ ನಮ್ಗೆ ಚಿಂತೆ ಇರ್ತಿರ್ಲಿಲ್ಲ ರೀ.
ಕುಡಿತದ.
ಡಾಕ್ಟರ್ ಸಾಬ್ರು ಜಲ್ದಿ ಸಿಗ್ತಿರ್ತಿರು. ಅದು ರಾತ್ರಿ ಸಮಯಕ್ಕೆ ಆಗಿರೋದ್ರಿಂದ ಭಾಳ ಹೈರಾಣ ಬಂತು ರೀ ನಮ್ಗೆ.
ನಮ್ ಇದೆ.
ಈ ರೀತಿ ರಾತ್ರಿ ಸಮಯಕ್ಕೆ ಆತಂತ ನಾವು ಅಂದ್ಕೊಂಡಿರ್ಲಿಲ್ಲ ರೀ. ಏನು ಮಾಡೋದ್ರಿ, ರಾತ್ರಿಗೆ ಆಗಿರೋದ್ರಿಂದ ಭಾಳ ಭಾಳ ಹೈರಾಣ ಆಯ್ತು ರೀ. ಅದು ಕೂಡ ಹೈರಾಣ ಇತ್ತು, ನಾವು ಕೂಡ ಹೈರಾಣ ಆಗ್ಬಿಟ್ಟಿವಿ ರೀ. ಆದರೂ ಕೂಡ ಭಾಳ ಖುಷಿ ಆಯ್ತು ರೀ ನಮಗೆ ಕರುನ ನೋಡಿ ಮತ್ತು ನಮ್ಮ ಗೌರಿನ ನೋಡಿ. ಯಾಕಂದ್ರೆ ಇಬ್ಬರು ಕೂಡ ಸುರಕ್ಷಿತವಾಗಿ ಅದಾರಲ್ರಿ. ಅಷ್ಟು ಕಷ್ಟಪಟ್ಟರು ಕೂಡ ಎರಡು ಕೂಡ ಆರೋಗ್ಯವಾಗಿ ಅವ ರೀ. ಈಗ ನೋಡ್ರಿ ಇಲ್ಲೇ ತಾನಾಗಿ ತಾನೇ ಹಾಲು ಕುಡಿಕತ್ತದ್ರಿ ನಮ್ದು ಕರು.
ಬಾ ಇಕತ್ತ.
ಮತ್ತು ಇದಕ್ಕೆ ಈಗ ಭಾಳ ತಣ್ಣಗದ ರೀ.
ಬಾ.
ಅಂದ್ರೆ ಡೆಲಿವರಿ ಟೈಮ್ನಾಗ ಅದಕ್ಕೆ ಹೊರಗೆ ತೊಗೊಂಬರ್ರಿ ಅಂತಂದ್ರಿ.
ಬಾ ಬಾ ಗೌರಿ, ಬಾ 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 ಗೌರಿ ಬಾ.
ನಾವು ಆ ರೂಮ್ನೊಳಗಿಂದ ಮತ್ತೆ ಹೊರಗೆ ಒಯ್ದ್ರಿ. ಯಾಕಂದ್ರೆ ಒಳಗೆ ಆಗಂಗಿಲ್ಲ, ಹೊರಗೆ ತೊಗೊಂಬರ್ರಿ ಅನುಕೂಲ ಆತಂತಂದ್ರಲ್ರಿ. ಹೊರಗೆ ಕಟ್ಟಿ ಒಯ್ದೇವ್ರಿ.
ಬಾ ಅಂದ್ರೆ ಹೊಂಟ ನೋಡಿ.
ಈಗ ಮತ್ತೆ ಒಳಗೆ ತೊಗೊಂಬಂದೀವ್ರಿ. ಈಗ ತಣ್ಣಗೆ ಬಿಟ್ಟದ ಅಂತೇಳಿ ಈಗ ಒಳಗೆ ತಂದು ಕಟ್ಟಿದೇವೆ ನೋಡ್ರಿ ನಮ್ಮ ಗೌರಿಗೆ.
ಬಾ. ಇಲ್ಲಿ ನೋಡ್ರಿ, ಬಾಣಂತನ ಸಲುವಾಗಿ ಇಷ್ಟೊಂದ ನೀರು ಕಾಸಿದೇವ್ರಿ. ಈಗ ನೀರು ಹಾಕ್ಲಿಕತ್ತಾರ್ರಿ ನಮ್ಮವ್ರ. ಹಾಕ್ಯಾರ
ಓಕೆನಾ?
ನೋಡ್ರಿ. ನೀರು ಬಿಸಿ ನೀರು ಫುಲ್ ಹೊಯ್ದಾಡ್ಲಿಕತ್ತಾವ ನೋಡ್ರಿ. ನೀರಿಂದ ಆವಾಜ್ ಹೆಂಗ್ ಹೊಂಟದ ನೋಡ್ರಿ, ಕಾಸಿದ ನೀರು.
ಸರ್, ನೀರು ಹೋಗ್ತದೆ ಸರ್.
ಬಾ ಗೌರಿ.
ಬಾ ಗೋಧಿ.
ಹಾಂ, ಮೈ ತಕೋ ಅಂತೇಳಿ ಗೌರಿ.
ಮೀತಕ್ಕೋ ಗೋಧಿ.
ಗೌರಿ ಮೈ ತಕೋನ್.
ಗೋಧಿ ಮೀತಕ್ಕೋ.
ಹ್ಞೂ ಹ್ಞೂ
ಅವ ಅವ ಕೀಚಕದ ಅವ.
ಹ್ಞೂ ಕಾಚ್ಕರವ. ಬಾ ಬಾ ಗೌರಿ ಬಾ.
ಬಾ ಗೋಧಿ ಬಾ.
ಈಗ ನೋಡ್ರಿ ನಮ್ಮ ಗೌರಿಗೆ ಮೈ ತೊಳಿಲಿಕತ್ತಾರ್ರಿ. ಗೌರಿದ ಬಾಣಂತನ ಮಾಡ್ಲಿಕತ್ತಾರ್ರಿ ಯಜಮಾನ್ರು. ನೀರು ಸುಡವ, ಬಿಸಿ ನೀರು ಕಾಯಿಸಿದೇವ್ರಿ. ಬಿಸಿ ನೀರು ಕಾಸಿ ಇವಾಗ ಅದಕ್ಕೆ ಮೈ ತೊಳಿಲಿಕತ್ತಾರ್ರಿ. ಯಾಕಂದ್ರ ರಾತ್ರಿ ಕರು ಹಾಕಿದಲ್ರಿ, ರಾತ್ರಿಗೆ ತೊಳೆಯಂಗಿಲ್ರಿ, ಅದಕ್ಕೆ ತಣ್ಣಗೆ ಬಿಡ್ತದ ಅಂತ ಹೇಳಿ ಈಗ ಮೈ ತೊಳಿಲತ್ತಾರ್ರಿ. 5 ದಿವ್ಸದ ತನಕ ಮೈ ತೊಳಿತಾರ್ರಿ ಇದಕ್ಕೆ. ಬಿಸಿ ಬಿಸಿ ನೀರು ಕಾಸಿ.
ಮಮ್ಮಿ ಅವ ನಂಗೆ ಅವ
ಓಪ ಓ ಮತ್ತು ಕರು ಹೆಂಗದ ಅಂತ ನೋಡಕತ್ರಿ. ನಾನು ಈಗ ಮೈ ತೊಳೆದಾದ್ಮೇಲೆ ತೋರಿಸ್ತೀನಿ ರೀ ಕರುನು ಹೆಂಗದ ಅಂತ ಹೇಳಿ. ಇದು ಹೋದ ವರ್ಷದ್ರಿ ಇದು. ಅಂದ್ರೆ ವರ್ಷಕ್ಕೊಂದು ಕರು ಹಾಕ್ತದ್ರಿ ಇದು. ಇದು ಹೋದ ವರ್ಷದ ಕರು ನೋಡ್ರಿ ಇದು. ನಮ್ಮ ಪುಟ್ಟಲಕ್ಷ್ಮಿ ಹೋದ ವರ್ಷದ್ರಿ. ಮತ್ತು ಈ ವರ್ಷ ಮತ್ತೆ ಕರು ಹಾಕಿದ್ರಿ ಈಗ ನಮ್ಮ ಗೌರಿ. ನೋಡ್ರಿ ಮೈ ತೊಳಿಲಿಕತ್ತಾರ ಯಜಮಾನ್ರು ಬಿಸಿ ಬಿಸಿ ನೀರು ಹಾಕಿ. ಸಮು
ಅವ್ವ ಅದು ಬಲ್ಲ.
ಸಮು ಸಣ್ಣದ ಪಾಪ ಬಂದದಲ್ಲಪ್ಪ. ಹೆಂಗದ? ಏಟದ ಪಾಪ?
ಮಮ್ಮಿ ಬಲ್ಲ.
ಏಟು? ನಮ್ಮ ಸಮು ಅಂತ ಕಾಯ್ಲಿಕತ್ತೀನಿ ರೀ, ಯಾವಾಗ ಬರ್ತದ ಪಾಪ ಯಾವಾಗ ಬರ್ತದ ಅಂತ ಹೇಳಿ. ಇವತ್ತು ರಾತ್ರಿ ಬಂತ್ ನೋಡ್ರಿ. ರೀ ನಮ್ಮ ಗೌರಿನೂ ಎಣ್ಣೆ ಕಸ್ಕೊಂಡ್ ಬಂದಿದ್ದೇವ್ರಿ. ಬೆಳ್ಳುಳ್ಳಿ ಅದೆಲ್ಲ ಹಾಕಿ ಕಾಯಿಸಿರೋ ಎಣ್ಣೆ ನೋಡ್ರಿ ಇದು ಗೌರಿ ಸಲ್ಯಾಕ.
ಅವ
ಈಗ ನೋಡ್ರಿ ಕರುವಿಗೆ ಹಾಲು ಕುಡ್ಸಕತ್ತಾರ್ರಿ ಯಜಮಾನ್ರು. ಅದು ಕುಡ್ದ್ರಿ ಈಗ ಮೊದಲು ಒಂದ್ ಸ್ವಲ್ಪ ತಾನೇ ಬಿಚ್ಕೊಂಡಿತ್ರಿ ಅದು ಕಟ್ಟಿದ ಕರು, ಹಂಗಾಗಿ ಕುಡ್ದದ. ಈಗ ಒಂದ್ ಸ್ವಲ್ಪ ಕುಡಿಕತ್ತದ್ರಿ ಅದು. ಕುಡಿಯಲಾಗ್ಯದ, ಕುಡ್ಲಿಕತ್ತದ,
ಅವ
ಕುಡಿಯಲಾಗ್ಯದ.
ಕುಡ್ದದ ಅಗಳದದು. ಅದಕ್ಕೆ ಕಟ್ ಅಂತ ಹೇಳ್ದಲ್ಲ ನಾನು ನಿಂಗೆ ಅಗಳ. ಮತ್ತೆ ದೊಡ್ಡ ಕುಡಿಕತ್ತದ ಕಲರ್. ಏ ಸಮು ಸುಮ್ ಕುಂದ್ರು ಅಲ್ಲಿ ನೋಡು, ಹಾಲು ಹಿಂಡ್ತಾನೆ ನಿಮ್ಮ ಪಪ್ಪ. ಅಲ್ಲಿ ಕುಂದ್ರ ನೀ ಆ ಕಾಲ್ ಮೇಲೆ ಕುಂದ್ರು. ಓ ಅಲ್ಲಿ ಆ ಕಾಲ್ ಮೇಲೆ ಕುಂದ್ರ.
ಅಲ್ಲಿ
ಬಾ ಹಿಡಿ ಬಾ ಹಿಡಿ.
ಬರ್ಲಿ. ಹಾಂ ಅದಕ್ಕೆ ಆ ಕಡೆ ಕಟ್ರಿ. ಹಾಲು ಕುಡಿತದ ಮೊದ್ಲೇ. ನಮ್ಮ ಪುಟ್ಟಲಕ್ಷ್ಮಿ ಹಾಲು ಕುಡ್ಲ್ಯಾಕ ಹೋತಾಳ್ರಿ, ಹಂಗಾಗಿ ಆ ಕಡೆ ದೂರ ಕಟ್ಟಕತ್ತಾರ್ರಿ ಅದಕ್ಕೆ. ನೋಡ್ರಿ ಕರು ನೋಡ್ರಿ ಎಷ್ಟು ಚಂದ ಅದ ಅಂತ ಹೇಳಿ. ಅಂದ್ರೆ ಅದಕ್ಕೆ ಪುಟ್ಟಲಕ್ಷ್ಮಿ ಬೆಳ್ಳಗದ ಕೆಂಪಗದ ರೀ. ಇದು ಒಂದ್ ಸ್ವಲ್ಪ ಬೆಳ್ಳಗ ಮತ್ತ ಕಪ್ಪದ ರೀ ಇದು.
ಸರಿ
ಅವ ಮಮ್ಮಿ ಅವ ಇಲ್ಲಿ ಕೂತ್ವಾ.
ಈಗ ಹಾಲು ಕುಡಿತಾರ ನೋಡ್ರಿ ಯಜಮಾನ್ರು. ಓ ಕಾಯಿ ಕುಡ್ಕ ಕಡೆ ಎಲ್ಲರೇ ಅಲ್ಲಿ ಅಲ್ಲಿ ಬೀಳ್ತಾರಪ್ಪು.
ಇಲ್ಲ ಕೂತ್ವಾ. ಇಲ್ಲ.
ಏ ಓದ್ತೀನಿ.
ಹಿಡಿತಿ
ಹ್ಞೂ
ಹಿಡಿತಿ ಹಿಡಿತಿ.
ಹಿಡ್ಲಿ ಹಿಡ್ತಿ.
ಅವ ನಾ ಇಂಡಿತ.
ಓ ಅಪ್ಪು
ನಾ ಅವ ನಾ ಇಂಡಿತ.
ಅಲ್ಲಲ್ಲ.
ಏನ್ ಹಿಡಿತಿ ಕರ?
ಅಲ್ಲ. ಹ್ಮ್.
ಅಲ್ಲಿ ಪಾಪನ್ ಬಲ್ವಾ ಬೇಡ, ಹಾಲ್ ಕೊಡಲ್ಲ ಆಕಳು ಹೊಸ ಮಂದಿ ಬಂದ್ರ ಅಲ್ಲಿ ನಿಂದ್ರು, ಹೊಡಿತದ ನಿನಗ ಗೌರಿ, ಹೊಡಿತಾಳ ನಿನಗ.
ಮೋದಿ ಉಲಾಲ.
ಸರಿ, ನೀ ಈ ಕಡೆ ಬಾ, ಈ ಕಡೆ ಬಾ, ಅಲ್ಲಿ ಪಾಪನ್ ಕಡೆಗೆ ಹೋಗು.
ಪಪ್ಪ.
ಈಗ ನೋಡ್ರಿ ಯಜಮಾನ್ರ ಹಿಡಿತಾರತ್ರಿ, ನನ್ಗ ಹಾಲ್ ಕರಿ ಅಂದ್ರೆ ನಾನೇ ಹಾಲ್ ಕರಿಲಿತ್ತೀನ್ರಿ. ಗಿಣ್ಣದ ಹಾಲ್ರಿ ಇವು.
ಅದಕ್ಕೆ ಮೈ ಒರೆಸು.
5 ದಿವ್ಸ ತನಕ ಗಿಣ್ಣದ ಹಾಲ್ ಇರ್ತಾವ್ರಿ, ಗಿಣ್ಣದ ಹಾಲ್ರಿ.
ಅದಕ್ಕೆ.
ಇವ್ ಹೋಗಿ ದೇವ್ರಿಗೆ ಹಾಕಿ ಬರ್ಬೇಕು ನೋಡ್ರಿ ಈಗ.
ಒರೆಸು
ಇವಾಗ ಹೋಗಿ ಹಸಿ ಹಾಲ ದೇವ್ರಿಗೆ ಹಾಕಿ ಬರ್ತಾರ್ರಿ.
ಒರೆಸು.
ಜಳಕ ಮಾಡಿ ಹೋಗಿ ನೋಡ್ರಿ. ನಮ್ ಗೌರಿದ ಹಾಲ್ ಕರಿದ ಚಲೋ ಐತ್ರಿ ಈ ವರ್ಷ. ಮತ್ತ
ಅಡಿ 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 ಅಡಿ
ಸಮೂಹ ತಂಗಿ ಅಳ್ಳಕತ್ತಾವ ನೋಡಪ್ಪ, ತಂಗಿ ಅಳ್ಳಕತ್ತಾವ ಮನ್ಯಾಗ.
ತುಂಬುಲಿ
ಅಬ್ಬ ಅಬ್ಬ,
ಓ
ಹೇಳ್ತಾರೆ
ನೀನು ನನ್ನ ಮನಕ್ಕೆ ಗೊತ್ತಿಲ್ಲ.
ಹಾಲ್ ಮನ್ಯಾಗ ಇಟ್ಟು ಬರ್ತಿ?
ಹ್ಮ್.
ನೀ ಹಾಲ್ ಮನ್ಯಾಗ ಇಡಕತ್ತಿಪ್ಪ, ಹಾಲ್ ಉಣ್ತಿಲ್ಲ ಸಮೂ?
ಕಾಕ ಆ
ಆ. ಹ್ಮ್.
ನೋಡ್ ತಂಗಿ ಕೂಡ್
ಕಲರ್ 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 ಕಲರ್.
ಇದಕ್ ಹಾಲ್ ಇರ್ಲಾರ್ದಂಗೆ ಮಾಡ್ತದ, ಕುಡಿದ್ ಬಿಡ್ತದ. ಬರ್ತೇನೆ ಬೀಳ್ತೆ ಸಮೂ,
ಆ.
ಬೀಳ್ತೆ.
ಗೋರಿ.
ಇಲ್ಲಿ ನೋಡ್ರಿ ನಮ್ ಮನೆ ಸಮ್ಮತ್ತೊಂದ್ ಸಣ್ಣದ್ ಪಾಪ ಬಂದದ್ರಿ.
ಗೋರಿ ಸರಿ.
ಏನ್ರಿ
ಅದಕ್ಕೆ ಏನ್ ಮಾಡ್ತಾರ?
ಹಾಲ್ ಪೂರಾ ಬರ್ತಿಲ್ಲ.
ಅವ್ವ, ಅದಕ್ಕೆ ಏನ್ ಮಾಡ್ತಾರ? ಅದಕ್ಕೆ ಏನ್ ಮಾಡ್ತಾರ?
ಇದಕ್ಕ ಗೌರಿ.
ಗೋಧಿ ಆತಾತಿ.
ಹಾಯ್
ಆಯ್ ಆಯ್.
ಈ ಕಡೆ ಬಾ, ಹಾಯ್ ಕಾಣತ್ತದ ಈ ಕಡೆ, ಈ ಕಡೆ ಬಾ.
ಆಕ ಆಕ ಆಕಡ ಅಲ್ಲಿ ಪಾಪದ ಪಾಪ ಹಾವು ಹಿಂಡ್ಲತ್ತಾರ. ನಿನ್ನಂತದ ಪಾಪ ಬಂದದ.
ತಂಗಿ ಅಳಗತ್ತಾಳ ಸಮ್ಮ, ಹೋಗು ಅಜ್ಜಿ ಬಿಲೆ.
ಆ ಪಾಪ ಬಂದ ನಿನ್ನಂತದ ಪಾಪ. ಆಯ್ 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 ಅಡಿ ಅಡಿ ಕಡೆ ಓಡಾಡದು ಓಟೆ ಓಟಿ.
ಅಕ್ಕಿ ಜೋಕಲ ಕೂಸು.
ಜೋಕಾಲ ಕೂಡಲಕ್ಕಿ ಹೋಗ್ಬೇಡಪ್ಪ, ಕೂಡ್ಸ್ಬೇಡ ಮತ್ತ.
ಆ ಹಾಕೋ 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 ಹಾಕೋ.
ಅಜ್ಜಿಗೆ ಹೇಳು.
ಓ ಆ
ಅದೇ ಇಲ್ಲ ನೀವು ಸ್ವಲ್ಪ.
ಚುನಿ ಅದು ಬೇನ್ ತಪ್ಪಲ ಹಾಕಿ ಇಡ್ಬೇಕು ಅದಕ್ಕ.
ನಮ್ಮ ಮಕ್ಕ
ಬೇನ್ ತಪ್ಪಲ ಹಾಕ್ಬೇಕು ಅವ್ನ ಬಕ್ಕೊಳದ್ರಾಗ.
ಪಪ್ಪ ಮಕ್ಕಸಿನ ನಿಮ್ಮ ಪಪ್ಪ ಮಕ್ಕಸಿನ ಚಂದಾಗಿ ಹಾಕದು ಅಲ್ಲಿ ತುಗದೆ ತುಗದೆ. ಹ್ಮ್ ಹ್ಮ್ ಫೋಟೋ ತಗದ ತಗದ, ಫೋಟೋ ತಗದ ತಗದ, ಫೋಟೋ ತಗದ ತಗದ. ಗುಂಡಮರಿಗೆ ಗುಂಡಮರಿ.
ಹ್ಮ್. ಹಾ.
ಹ್ಮ್ ಫೋಟೋ ತಗದ ತಗದ.
ಹಾ.
ಇಲ್ಲ, ಹುಚ್ಚಿ ಅಂತಾರ ನಿನಗ.
ಹಾ. ಹಾ.
ನಿನ್ ಶಾಣೆ ಅನ್ನಲ್ಲ, ಬಾಡಿ ಹುಚ್ಚಿ ಅಂತಾರ.
ಏಯ್.
ಚಂದ ನಗತಾ ಅವ್ವ. ನೀ ಯಾವಾಗ ಓಡಾಡ್ತಿದಿ?
ನಮ್ಮದೀಗ ಕವಳೈತಂದ್ರ ಹಚ್ಬೇಕು.
ನೀ ಯಾವಾಗ ಓಡಾಡ್ತಿದಿ?
ಏ, ನಳ ಚಂದ ಬಂದ್ ಮಾಡ ಮಗ.
ಹೀರಿನ ಹಸಿರು ಸುಮಾರ್ದ ಹೀರಿ ಅರ್ಧ ತಿಪ್ರಿ ಹಸಿರು.
ನಳ ಚಂದ ಬಂದ್ ಮಾಡು.
ನಾಳೆ ಅವ್ ಬರ್ಲ, ನೀ ಬಂದ್ ಮಾಡ್ಕ.
ಆ ಆ
ಹ್ಞೂ.
ದೊಡ್ಡ ಆಗಿದೆ ದೊಡ್ಡ
ನಿನಗ ಹ್ಞೂನಾ?
ಬಿಳಿ
ಏನಂತಿ?
ಪೂರಾ ಅದು.
ಬಿಣದಲ್ಲ ತೊಡಕ್
ನಿನ್ನಂತದೆ ಪಾಪ ಅದಲ್ಲಿ. ಅದು ಪಾಪ ಹಾವು ಹಿಂಡ್ಲತ್ತಾರ.
ಹಾಲ್ ಬೀಳಲ್ಲ.
ನೀನು ಹಾವು ಕುಡ್ದಿಲ್ಲ? ನಿನ್ನ ಇರ್ತಾನೆ ಹಾವು ಕುಡ್ದಿಲ್ಲ? ಅದು ಕುಡಿಬೇಕಿಲ್ಲ. ಮಾತ್ ಕೇಳ್ತ ಎಷ್ಟ್ ಚಂದ ಮಾತು. ಅದು ಉಪವಾಸ ಇರ್ಬೇಕೇನು?
ಮತ್ ಜಾಸ್ತಿ ಅದು ಕರಿಗೆ ಹಾಲಂದ್ರ ಉಜ್ಕೋತಾವ ಕರ.
ನೀ ಕಪ್ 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 ಕುಡ್ದಿದಿ ಹೌ.
ಬಂದ್ ತಿಂದು.
ಹುಚ್ಚಿ ಹುಚ್ಚಿ ಅಂತಾರ ನಿನಗೆ. ನಿನ್ನ ಶಾನೆ ಅನ್ನಲ್ಲ, ವಾಡಿ ಹುಚ್ಚಿ ಅಂತಾರ.
ಇದು ಅವ್ರ ಆಕಳ ಕಲರ್ ಸೇಮ್ ಹಿಂಗೆ ಅದ.
ಅವ್ರದು
ಹ್ಞೂ.
ಅದು ಫಸ್ಟಿಂದ ಬಿಳಿದ್ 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 ಪ್ಯೂರ್.
ದಾರಿ ಇಲ್ಲ.
ಆಯ್ತ್ ನೋಡ್ರಿ, ಇವಾಗ ನಂದ ಹಾಲ್ ಕರಿಯೋದು ಬಿಡೋದು ಕರಿ
ಮಮ್ಮಿ, ಒಂದೊಂದು.
ದುರ್ಗಮ್ಮ
ಅವ್ವ ಅವ್ವ ಅವ್ವ, ಮಮ್ಮಿ, ಇದಕ್ಕ ಅವ್ವ, ಇದಕ್ಕ.
ಕೊಡಲ್ಲ ಅದು ಕರ ಈಗ ನೋಡ್ಕತ್ ನೋಡಿ. ಓಪ ನೋಡ್ರಿ, ಹಾಲ್ ಕರ್ದ್ರಿ ನಾ ಈಗ.
ಅವ್ವ, ಇದಕ್ಕ ಮೆತ್ತದಾಕು ಅವ್ವ.
ಸಿಂಗಾರಿ ಬಾರಮ್ಮ ಗೌರಮ್ಮ.
ಓಪ.
ಅವ್ವ, ಇದಕ್ಕ.
ಅದು ಸಣ್ಣದ ಪಾಪ, ಮೈ ತೊಳಿಬಾರ್ದು ಅದಕ್ಕ, ಸಣ್ಣ ಬಿಡ್ತದ ಅದಕ್ಕ.
ಇದಕ್ಕ ಅವ್ವ.
ಅಲ್ಲಿ ಪಾಪ ಮೈ ಒರ್ಸ್ಕೊತ ನೋಡಲ್ಲಿ ಹಾಕ್ಲಿ. ಗೌರಿ ನೋಡ್, ಮೈ ಹೆಂಗ್ ಒರ್ಸ್ಕೊತಾನ.
ನಾನು ಹಂಗಾರೆ
ಹಂಗ ಹಂಗ ಬೇಡ, ಹೊಡಿತದ ನಿನಗ.
ಹಿಂಗ. ಅಲ್ಲ, ಅವ್ವ,
ನಡಿ ಮನೆ ನಡಿ ಸಮ.
ಅವ್ವ.
ನಮ್ ಗೌರಿಗೆ ಚುನ್ನಿ ತಗೊಂಬಂದಾರ್ರಿ, ಚುನ್ನಿ ಹಾಕ್ಲಿಕತ್ತಾರ್ರಿ ಈಗ. ಇಲ್ಲೇ ಬೇವಿನ ಸೊಪ್ಪು ತೊಗೊಂಬಂದಾರ್ರಿ, ಬೇವಿನ ಸೊಪ್ಪು ಹಾಕಿ ತಿನ್ನಿಸ್ಬೇಕ್ರಿ ಅದಕ್ಕೆ ಈಗ.
ಅತ್ತೆ. ಏಯ್, ಈ ತಗೋತ.
ಹಾಂ, ಕೈ ಪಾಪ ನೀರು ಚಾಲು ಮಾಡ್ತಾನ ತಕೋ. ನೋಡ್ರಿ, ಬೇವಿನ ಸೊಪ್ಪು ತೊಗೊಂಡಾರ್ರಿ, ಇದು ಹಾಕ್ತಾರ್ರಿ ಈಗ ಇದ್ರಾಗ.
ಸರಿ ಮಗ.
ಸರಿ ಸಮು, ತೊಯ್ಸ್ತಾನ ಸರಿ. ಈಗ ತೊಯ್ಸ್ಬಿಟ್ಟು ನಮ್ ಗೌರಿಗೆ ತಿಲ್ಲಕ್ ಕೊಡ್ತಾರ್ರಿ ಇದು.
ಗೋಧಿಗೆ ತಿನ್ನಕೋಸನ.
ಹಾಂ, ಗೌರಿ ತಿಲ್ಲಕ್
ಆ.
ನೀರ್ ಹಾಕ್ರಿ, ನೀರಾಗ ಕಲ್ಸ್ಕೆ ಇಟ್ಬರ್ರಿ.
ಅವನ ಕೀ ತಗೋತ.
ಈಗ ನೀರಾಗ ಕಲಸಿ ಗೌರಿಗೆ ಇಟ್ಟು ಬರ್ತಾರ್ರಿ ತಿಲ್ಲಕ್.